ಎಲ್ರಿಗೂ ನಮಸ್ಕಾರ. ಸೋಮವಾರ 22 ಈ ತಿಂಗಳು ಹಿಂದುಳಿದ ವರ್ಗ ಆಯೋಗದಿಂದ ಜಾತಿ ಜನಗಣತಿ ಪ್ರಾರಂಭ ಆಗಲಿದೆ. ಈ ವಿಚಾರವಾಗಿ 22 ಆಗಸ್ಟ್ ತಿಂಗಳಲ್ಲಿ ಸಾರ್ವಜನಿಕವಾಗಿ ಪೇಪರ್ಗಳಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಕ್ಕೆ ನಾವು ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ. ಮೊದಲನೇ ಅಬ್ಜೆಕ್ಷನ್ನು, ಎರಡನೇ ಅಬ್ಜೆಕ್ಷನ್ನು, ಮೂರನೇ ಅಬ್ಜೆಕ್ಷನ್, ಈ ಥರ ಒಂದು ನಾಲ್ಕೈದು ಅಬ್ಜೆಕ್ಷನ್ ನಾವು ಫೈಲ್ ಮಾಡಿದ್ದೀವಿ. ಈ ಅಬ್ಜೆಕ್ಷನ್ಗಳನ್ನ ನಾವು ಏನು ಫೈಲ್ ಮಾಡಿದ್ರು ಯಾವುದನ್ನು ಅವರು ನಮ್ಮ ಅಬ್ಜೆಕ್ಷನ್ಗಳನ್ನ ಪರಿಗಣಿಸಿಲ್ಲ. ಹಾಗಾಗಿ ನಾವು ಯಾವುದೇ ಅಬ್ಜೆಕ್ಷನ್ ಪರಿಗಣಿಸದೇ ಇರೋದ್ರಿಂದ ನಾವು ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿ ಇವತ್ತು ಅದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಬಂದಿದೆ. ಮಧ್ಯಾಹ್ನ 3 ಗಂಟೆಗೆ ಬೇರೆ ಇರುವಂತಹ ಸಾರ್ವಜನಿಕ ಹಿತಾಸಕ್ತಿಗಳ ಜೊತೆಯಲ್ಲಿ ಮಧ್ಯಾಹ್ನ 3 ಗಂಟೆಗೆ ಅದನ್ನು ವಿಚಾರಣೆಗೆ ತಗೊಳ್ತಾರೆ ಅಂತ ಹೇಳಿ ಮಾಹಿತಿ ಬಂದಿದೆ. ನಾವು ತಮ್ಮ ಮುಂದೆ ತಿಳಿಯ ಬಯಸಬೇಕಾಗಿರುವಂಥದ್ದು ಏನು ಅಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್, ಹಿಂದುಳಿದ ವರ್ಗ ಆಯೋಗ ಏನಿವತ್ತು ಸರ್ವೆ ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಈ ಒಂದು ಸರ್ವೆ ಮಾಡೋದ್ರ ಬಗ್ಗೆ Backward Class Act of 1995 ಪ್ರಕಾರ ಸರ್ಕಾರ ಏನು ಮಾಡಬೇಕು ಅಂತಿದೆ, ಅದನ್ನು ಮಾಡೋದ್ರಲ್ಲಿ ನಮ್ಮದು ಯಾವುದೇ ರೀತಿಯಾದ ತಂಟೆ ತಕರಾರು ಇರೋದಿಲ್ಲ. ಆದರೆ ಬ್ಯಾಕ್ವರ್ಡ್ ಕ್ಲಾಸ್ ಆ್ಯಕ್ಟಿನ ಪ್ರಕಾರದಲ್ಲಿ ಕ್ಲಾಸ್ ಆಧಾರಿತವಾಗಿ ಈ ಒಂದು ಸರ್ವೆ ನಡೆಯೋದಾದರೆ ಸೋಷಿಯೋ ಮತ್ತು ಎಕನಾಮಿಕ್ ಈ ಒಂದು ಕಂಡೀಷನ್ಸ್ ಮೇಲೆ ನಮ್ದು ಅಭ್ಯಂತರ ಇರೋಲ್ಲ. ಆದರೆ ಕ್ಯಾಸ್ಟ್ ಬೇಸ್ಡ್ ಮೇಲೆ ಮಾಡೋದಾದರೆ ನಮ್ಮದು ಅಬ್ಜೆಕ್ಷನ್ ಇದೆ ಅನ್ನೋದನ್ನು ನಾವು ಫೈಲ್ ಮಾಡಿದ್ದೀವಿ. ಯಾಕೆಂದರೆ Section 2 of Backward Class Act ಏನು ಹೇಳುತ್ತೆ ಅಂದರೆ, ಬ್ಯಾಕ್ವರ್ಡ್ ಕ್ಲಾಸ್ ಇಡೀ ಸ್ಟೇಟ್ನಲ್ಲಿ ಎಲ್ಲ ಸಿಟಿಸನ್ಸ್, ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ಹೊರತುಪಡಿಸಿ ಎಲ್ಲ ಈ ಸಾರ್ವಜನಿಕರಲ್ಲಿ ಇರುವಂಥ ಬಡತನ ಅಥವಾ ಸಾಮಾಜಿಕವಾಗಿ ಯಾರಿಗೆ ಹಿನ್ನಡೆ ಇದೆ, ಅದರ ಬಗ್ಗೆ ಆ ಒಂದು ಆ್ಯಕ್ಟ್ ಏನು ಹೇಳಿದ್ದಾರೆ, ಅದರ ಪ್ರಕಾರ ಸರ್ವೆ ಮಾಡೋದ್ರ ಬಗ್ಗೆ ನಮ್ದು ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಕ್ಯಾಸ್ಟ್ ಬೇಸಿಸ್ ಮೇಲೆ ಮಾಡೋದಾದರೆ ಅದ್ರ ಬಗ್ಗೆ ನಮ್ಮ ಅಬ್ಜೆಕ್ಷನ್ ಇದೆ ಅನ್ನೋದನ್ನು ನಾವು ಆಗಲೇ ಅವ್ರ ಮುಂದೆ ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮದು ಅಬ್ಜೆಕ್ಷನ್ ಏನು ಅಂತ ಹೇಳಿದ್ರೆ, ಈಗ 22ನೇ ತಾರೀಕು ಪೇಪರ್ನಲ್ಲಿ ಹಾಕಿದ್ದು ಸುಮಾರು 1400 ಒಂದು ಜಾತಿ ಮತ್ತು ಉಪಜಾತಿಗಳಿದೆ ಅಂತ ಹೇಳಿ ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ.
ಈಗ ಅವರು ಜನಗಣತಿ ಶುರು ಮಾಡುವಂಥ ಸಂದರ್ಭದಲ್ಲಿ ಒಂದು ಹ್ಯಾಂಡ್ ಬುಕ್, ಅದು ಸಾಫ್ಟ್ ಕಾಪಿಯಲ್ಲಿ ಬಂದಿದೆ. ಅದನ್ನು ನಾವು ಈಗ ಪ್ರಿಂಟೌಟ್ ಕೂಡ ತಗೊಂಡಿದ್ದೀವಿ. ಇದು ಈ ಪ್ರಿಂಟೌಟ್ ಏನು ನಾವು ಹ್ಯಾಂಡ್ ಬುಕ್ ಸಾಫ್ಟ್ ಕಾಪಿ ನಾವು ಪ್ರಿಂಟೌಟ್ ತಗೊಂಡಿದ್ದೀವಿ. ಸಾರ್ವಜನಿಕ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ ಅದು. ಅದನ್ನೇ ನಾವು ಪ್ರಿಂಟೌಟ್ ತಗೊಂಡಿರೋದ್ರಲ್ಲಿ 1561 ಜಾತಿಗಳು ಅಂತ ತೋರಿಸಿದೆ. ಅಂದರೆ ಈ ಮೇನ್ ಕ್ಯಾಸ್ಟನ್ನೇ ಇಲ್ವೇ ತೋರಿಸೇ ಇಲ್ಲ. ಎಲ್ಲ 1561 ಮೇನ್ ಕ್ಯಾಸ್ಟ್ ಆಗ್ಬಿಟ್ಟಿದೆ. ಮೇನ್ ಕ್ಯಾಸ್ಟು ಸಬ್ ಕ್ಯಾಸ್ಟು ಅಂತ ಇಲ್ವೇ ಇಲ್ಲ, ಅಲ್ಲಿ ಉಪಜಾತಿಗಳೇ ಇಲ್ಲ. 1561 ಮೇನ್ ಕ್ಯಾಸ್ಟ್ ಆಗ್ಬಿಟ್ಟಿದೆ. ಹಾಗಾಗಿ ಇದು ಹ್ಯಾಕ್ ಸಾಧ್ಯ? ಇದು ಖಂಡಿತವಾಗ್ಲೂ ಸರ್ವೆ ಮಾಡೋಕ್ಕೆ ಬಂದವ್ರಿಗೂ ತೊಂದರೆ ಆಗುತ್ತೆ, ಸರ್ವೆಗೆ ಭಾಗವಹಿಸೋರ್ಗೂ ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಇದನ್ನು ಅಬ್ಜೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ಈ ವ್ಯತ್ಯಾಸನೇ ಇಲ್ಲದೆ ಇರೋದನ್ನು ನಾವು ಏನು ಅಬ್ಜೆಕ್ಟ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಇನ್ನೂ ಒಂದು ಎರಡು ಮೂರು ಹೊಸ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡುವಂಥದ್ದಾಗಿದೆ. ನಮಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಬ್ರಾಹ್ಮಣ ಕ್ರಿಸ್ಟಿಯನ್ ಅಂತ ಒಂದು ಹೊಸ ಜಾತಿಯನ್ನು ಸೃಷ್ಟಿ ಮಾಡಿದ್ದಾರೆ. ಕರ್ನಾಟಕ ಮುಜಾವರ್ ಮುಸ್ಲಿಂ ಬ್ರಾಹ್ಮಣ ಅಂತೇಳಿ ಒಂದು ಹೊಸ ಜಾತಿಯನ್ನು ಸೃಷ್ಟಿ ಮಾಡಿದ್ದಾರೆ. ವ್ಯಾಸ ಬ್ರಾಹ್ಮಣ ಕ್ರಿಸ್ಟಿಯನ್ ಅಂತೇಳಿ ಇನ್ನೊಂದು ಹೊಸ ಜಾತಿಯನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಬ್ಯಾಕ್ವರ್ಡ್ ಕಮಿಷನ್ ಆಯೋಗಕ್ಕೆ ಅದಕ್ಕೆ ಶಕ್ತಿ ಇದೆಯೇ? ಅದಕ್ಕೆ ಈ ಥರ ಡಿಸ್ಕ್ಲೋಸ್ ಮಾಡಲಿಕ್ಕೆ, ಈ ಥರ ಎಲ್ಲ ನಾವು ಈ ಹೊಸ ಜಾತಿಗಳ ಮೇಲೆ ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ? ಈ ಪ್ರಶ್ನೆಗಳನ್ನೆಲ್ಲ ನಾವು ಈಗ ಕೇಳುವಂಥದ್ದಾಗಿ ಅಬ್ಜೆಕ್ಟ್ ಮಾಡ್ತಾ ಇದ್ದೀವಿ. ಇನ್ನು 15 ದಿನದಲ್ಲಿ 22ನೇ ತಾರೀಕು ಶುರು ಮಾಡ್ತೀವಿ ಅಂತ ಹೇಳ್ಬಿಟ್ಟು 7ನೇ ತಾರೀಕು ಅಕ್ಟೋಬರ್ನಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಫಸ್ಟು 13/8 ಸರ್ಕಾರದ ಆದೇಶ ಏನು ಬಂತು ಅದರಲ್ಲಿ ಇದ್ದದ್ದು ವೋಟರ್ ಲಿಸ್ಟ್ ಆಧಾರದ ಮೇಲೆ ಮಾಡಬೇಕು ಅಂತೇಳಿ ಸರ್ಕಾರದ ಆದೇಶ ಇತ್ತು. ಯಾಕೆಂದರೆ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ನ ಜಾತಿ ಜನಗಣತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮಾಡಿದಂಥದ್ದು ವೋಟರ್ ಲಿಸ್ಟ್ ಮೇಲೆ ಅಂತಿದೆ ಸರ್ಕಾರದ ಆದೇಶದಲ್ಲಿ. ಹಾಗಾಗಿ ಇದು ಕೂಡ ವೋಟರ್ ಲಿಸ್ಟ್ ಆದೇಶದ ಮೇಲೆ ಆಗಬೇಕು ಅಂತಿತ್ತು. ಆದರೆ 22/8ಕ್ಕೆ ಇನ್ನೊಂದು ಆದೇಶ ಹೊರಡಿಸಿದ್ದಾರೆ. ಅದರಲ್ಲಿ ವೋಟರ್ ಲಿಸ್ಟ್ ಬಿದ್ದಾಗೆ ಬದಲಾಗಿ ಮೀಟರ್ ಲಿಸ್ಟ್, ಎಲೆಕ್ಟ್ರಿಕ್ ಮೀಟರ್ ಲಿಸ್ಟ್ಗೆ ಮಾಡಬೇಕು ಅಂತ ತಗೊಂಬಂದಿದ್ದಾರೆ. ಇದು ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ, ಸಾರ್ವಜನಿಕವಾಗಿ ಇರಲೇ ಇರಲಿಲ್ಲ ಹೊಸದಾಗಿ ಈ ಆದೇಶ ಬಂದದ್ದು ಅಂತ. ಇದು ನಿನ್ನೆ ಮೊನ್ನೆ ನಮಗೆ ಸಾರ್ವಜನಿಕ ವಲಯದಲ್ಲಿ ಸಿಗುವಂಥದ್ದಾಗಿದೆ. ಈ ಬಗ್ಗೆ ಕೂಡ ಮೊದಲೇ ಅವರು ಮಾಹಿತಿ ಕೊಡಬೇಕಾಗಿತ್ತು, ವೋಟರ್ ಲಿಸ್ಟ್ ಬದಲಾಗಿ ಎಲೆಕ್ಟ್ರಿಕ್ ಮೀಟರ್ ಲಿಸ್ಟಲ್ಲಿ ಮಾಡ್ತಾ ಇದ್ದೀವಿ ಅಂತ. ಎಲ್ಲರ ಮನೆಗೆ ಮೀಟರ್ ಲಿಸ್ಟ್ ಮೇಲೆ ಆಧಾರದ ಮೇಲೆ ಚೀಟಿ ಅಂಟಿಸಿದಾಗಲೇ ಎಷ್ಟೋ ಜನ ಗೊತ್ತಾಗಿದ್ದು ಇದು ಏನಿದು ಅಂತೇಳಿ. ಅದಕ್ಕೆ ತುಂಬ ಜನ ಇದರ ವಿಚಾರವಾಗಿ ಏನೋ ಗೊಂದಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಆ ಚೀಟಿಗಳನ್ನೇ ಹರಿದು ಹಾಕ್ಬಿಟ್ಟಿದ್ದಾರೆ. ಆ ಹರಿದು ಹಾಕ್ಬಿಟ್ಟಿರೋದ್ರಿಂದ ಎಷ್ಟೋ ಜನದ ಮನೆ ಸರ್ವೆ ಆಗಲ್ಲ ಅನ್ನೋದು ಕೂಡ ಮಾಹಿತಿ ಕೇಳಿ ಬಂದಿದ್ದೀವಿ. ಹಾಗಾಗಿ ಇದೆಲ್ಲವನ್ನು ತುಂಬ ಚೆನ್ನಾಗಿ ಮಾಡಬೇಕಾಗಿದ್ದು ಇವರು ಮಾಡಿಲ್ಲ ಅನ್ನೋದು ಒಂದು ನಮ್ಮ ಅಬ್ಜೆಕ್ಷನ್ನು. ಜೊತೆಗೆ ಎಲ್ಲ ಜಾತಿಯ ಮುಖಂಡರುಗಳನ್ನ ಕರೆದು ಈ ರೀತಿಯಾಗಿ ನಾವು ಸರ್ವೆ ಮಾಡ್ತಾ ಇದ್ದೀವಿ, ನಿಮ್ಮದು ಒಪಿನಿಯನ್ ಕೊಡಿ, ನಿಮ್ಮಲ್ಲಿ ಎಷ್ಟು ಜಾತಿ ಇದೆ, ನಿಮ್ಮಲ್ಲಿ ಎಷ್ಟು ಉಪಜಾತಿಗಳಿದೆ ಅಂತ ಹೇಳಿ ಒಂದು ಮೀಟಿಂಗ್ ಕರೆದು ಎಲ್ಲವನ್ನೂ ತಗೊಂಡಿದ್ರೆ ಎಲ್ಲರೂ ಕೋಆಪರೇಷನ್ ಕೊಡ್ತಾ ಇದ್ರು. ಏಕಾಏಕಿಯಾಗಿ ಅವರವರೇ ಹೊಸ ಜಾತಿಗಳು ಸೃಷ್ಟಿ ಮಾಡುವಂಥದಕ್ಕೆಲ್ಲ ಕೈ ಹಾಕಿರೋದ್ರ ಬಗ್ಗೆ ನಮ್ಮದು ಕೂಡ ಒಂದು ವಿರೋಧ ಇದೆ. ಇನ್ನು 22ಕ್ಕೆ ಶುರು ಮಾಡಿ 7ನೇ ತಾರೀಕು ಅಕ್ಟೋಬರ್ ಮುಗಿಸ್ತೀವಿ ಅಂತ ಹೇಳಿದ್ರೆ ಕೇವಲ 15 ದಿನದಲ್ಲಿ ಇದನ್ನ ಮುಗಿಸೋದಾದ್ರೂ ಹೇಗೆ? 60 ಕ್ವಶನ್ ಇದೆ ಅದ್ರಲ್ಲಿ ನೋಡಿದ್ರೆ ಈ ಕೈಪಿಡಿಯಲ್ಲಿ. ಈ 60 ಕ್ವಶನ್ ಒಬ್ಬೊಬ್ರು ಒಬ್ಬೊಬ್ರು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಒಂದೊಂದು ಮನೆ 2 ಅವರ್ಸ್ ಬೇಕಾಗುತ್ತೆ. ಒಬ್ಬರು ಒಂದು ಮನೆ 2 ಅವರ್ಸ್ ಆದ್ರೆ 5 ಜನ 5 ಮನೆ ಆಗೋದು ಕಷ್ಟ, 6 ಮನೆ ಆಗೋದು ಕಷ್ಟ ಒಂದ್ ದಿನಕ್ಕೆ. ಇದನ್ನ ಇಡೀ ಇಡೀ ರಾಜ್ಯದಲ್ಲಿ 17 ದಿನದಲ್ಲಿ ಹೇಗೆ ಮುಗಿಸ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ. ಇದು ಜೊತೆಗೆ ನವರಾತ್ರಿ ಹಾಲಿಡೇ ನಾಳೆಯಿಂದ ಶುರುವಾಗುತ್ತೆ. 22ನೇ ತಾರೀಕಿಂದ ನವರಾತ್ರಿ ಬರ್ತಾ ಇದೆ. ಅಂದ್ರೆ ಅರ್ಧಕ್ಕರ್ಧ ಜನ ಪ್ರವಾಸಗಳಲ್ಲಿ ಮತ್ತು ಇನ್ನೊಂದು ಅವ್ರವ್ರು ಈ ಬೆಂಗಳೂರು ಬಿಟ್ಟು ಅಥವಾ ಅವ್ರುಗಳು ಬಿಟ್ಟು ಬೇರೆ ಕಡೆ ಹೋಗಿರ್ತಾರೆ. ಮೆಜಾರಿಟಿ ಡೋರ್ ಲಾಕ್ ಆಗಿರುತ್ತೆ. ಹಾಗಾಗಿ ಇದು ಸರಿಯಾದ ಸಮಯವೇ ಅಲ್ಲ ಇದು ಚುನಾವಣೆ, ಇದು ಯಾವುದು ಈ ಒಂದು ಸಮೀಕ್ಷೆ ಮಾಡ್ತಾ ಇರೋದು ಅಂತ ನಮ್ಮ ಅಭಿಪ್ರಾಯ. ಇನ್ನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ಸೆಕ್ಷನ್ 11 ಪ್ರಕಾರ ಈ ಕಳೆದ 30 ವರ್ಷದಲ್ಲಿ ಎಷ್ಟು ಈ ಅಭಿವೃದ್ಧಿ ಮಾಡಿ ಯಾವ್ಯಾವ ಸಾರ್ವಜನಿಕರು ಹಿಂದುಳಿದ ವರ್ಗದವ್ರನ್ನ ಮುಂದುಳಿದ ವರ್ಗದವರನ್ನಾಗಿ ಮಾಡಿದ್ದಾರೆ ಅನ್ನೋ ಪಟ್ಟಿನೇ ಇವತ್ತವರೆಗೂ ಕಳಿಸಿಲ್ಲ. ಆ್ಯಕ್ಟ್ ಬಂದು 95, ಇವತ್ತು 2025, 30 ವರ್ಷ ಆಗಿದೆ. ಈ ಸೆಕ್ಷನ್ 11 ಪ್ರಕಾರ ಅವರು ಇಷ್ಟು ಇಂಥವ್ರನ್ನೆಲ್ಲ ನಾವು ಫಾರ್ವರ್ಡ್ ಕ್ಲಾಸಿಗೆ ತೊಗೊಂಬಂದಿದ್ದೀವಿ, ಬ್ಯಾಕ್ವರ್ಡ್ ಕ್ಲಾಸ್ ಇದೆ ಅಂತ ಹೇಳಿ ಆ ಪಟ್ಟಿನೇ ಇವತ್ತವರೆಗೂ ಹೊರಗಡೆ ನಮಗೆ ಬಿಟ್ಟಿಲ್ಲ. ಹಾಗಾಗಿ ಹೊಸದಾಗಿ ಸೆಕ್ಷನ್ 9ರ ಪ್ರಕಾರ ಯಾರು ಕೇಳಿದ್ದಾರೆ ಇವಾಗ ನಮ್ಮನ್ನು ಹೊಸದಾಗಿ ಸೇರಿಸಿ ಅಂತ ಯಾರು ಕೇಳಿದ್ದಾರೆ? ಆ ಸೆಕ್ಷನ್ 9 ಪ್ರಕಾರ ಅದಕ್ಕೆ ಕೊಡಬೇಕು, ಅದು ಕೂಡ ಕೊಡಬೇಕು. ಇಂತಿಂಥವ್ರು ಕೇಳಿದ್ದಾರೆ, ಇಂತಿಂಥ ವರ್ಗದಲ್ಲಿ ನಾವೆಲ್ಲ ಬ್ಯಾಕ್ವರ್ಡ್ ಇದ್ದೀವಿ ಅಂತ ಹೇಳಿ ಅದು ಅವ್ರ ಅಪ್ಲಿಕೇಶನ್ ಬರಬೇಕು ಅವ್ರಿಗೆ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವ್ರಿಗೆ. ಅದು ಕೂಡ ನಮ್ಮ ಹತ್ರ ಮಾಹಿತಿ ಇಲ್ಲ. ಹಾಗಾಗಿ ಬಹಳಷ್ಟು ವಿಚಾರಗಳು ಇಲ್ಲಿ ಹೊರಗಡೆ ಬಂದಿಲ್ಲದೆ ಇರೋದು, ಬರ್ದಿರನೇ ಇದನ್ನ ಒಂದು ಸರ್ವೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ನಮ್ಮ ವಿರೋಧ ಇದೆ. ನಾವು ಕೂಡ ಈ ಎಲ್ಲ ನ್ಯೂನತೆಗಳನ್ನು ಪರಿಗಣಿಸಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿದ್ದೀವಿ. ಇದು ಮಧ್ಯಾಹ್ನ 3 ಗಂಟೆಗೆ ಬರುತ್ತೆ. ಹೀಗೆ ತಮ್ಮ ಮುಂದೆ ನಮ್ಮ ಈ ಅಬ್ಜೆಕ್ಷನ್ಸ್ ಏನಿದೆ ಈ ಸರ್ವೆ ಬಗ್ಗೆ ನಾವೊಂದು ಯಾವ ತೀವ್ರವಾದ ಹೋರಾಟ ನಾವು ತಗೊಂಡಿದ್ದೀವಿ ಅನ್ನೋದನ್ನು ಕೂಡ ನಾವು ನಿಮ್ಮ ಮುಂದೆ ಇಡಬೇಕು ಅಂತ ಇವತ್ತು ಬಂದಿದ್ದೀವಿ. ಮತ್ತು ಮೊದಲನೇ ಇನ್ನೊಂದೇನು ಬಹಳ ಇಂಪಾರ್ಟೆಂಟ್ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಸಮಾಜವನ್ನ 79 ವರ್ಷ ಇವತ್ತೇನು ಇಂಡಿಪೆಂಡೆನ್ಸ್ ಬಂದಾಗಿದೆ, ನಮ್ಮನ್ನು ಆಗಲೇ ಎಲ್ಲರೂ ಕೂಡ ಫಾರ್ವರ್ಡ್ ಕ್ಲಾಸ್ ಅಂತ ತೀರ್ಮಾನ ಮಾಡಿಬಿಟ್ಟಿರೋದ್ರಿಂದ ಇವತ್ತವರೆಗೂ ನಮ್ಮನ್ನ ಈ ಲಾಸ್ಟ್ 79 ಇಯರ್ಸ್ ಅಲ್ಲಿ ನಿಮ್ಮಲ್ಲಿ ಯಾರಾದರೂ ಬ್ಯಾಕ್ವರ್ಡ್ ಇದಾರ ಅಂತ ಯಾರು ಬಂದು ಕೇಳಲೂ ಇಲ್ಲ. ನಿಮ್ಗೆ ಬ್ಯಾಕ್ವರ್ಡ್ ಇರೋರಿಗೆ ನಾವೇನಾದರೂ ಸೌಕರ್ಯ ಒದಗಿಸ್ಕೊಡ್ಬೇಕಾ ಅಂತ ಕೂಡ ಕೇಳಲಿಲ್ಲ. ನಮ್ಮನ್ನು ಆಗ್ಲೇ ಇದು ಫಾರ್ವರ್ಡ್ ಕ್ಲಾಸ್ ಅಂತ ತೀರ್ಮಾನ ಮಾಡಿಬಿಟ್ಟಿದ್ರೆ ನಮಗಳು ಸರ್ವೆ ಮಾಡೋ ಅಗತ್ಯನೂ ಇಲ್ಲ ಅನ್ನೋಂಥ ನಮ್ಮ ಅಭಿಪ್ರಾಯ ಇದೆ. ಇದು ಕಣ್ಣು ಒರೆಸೋದಕ್ಕೋಸ್ಕರ ಈ ಒಂದು ಸರ್ವೆ ಆಗೋದಾದ್ರೆ ಅದನ್ನು ಖಂಡಿತವಾಗ್ಲೂ ನಾವು ತೀವ್ರವಾಗಿ ವಿರೋಧಿಸ್ತೀವಿ ಅನ್ನೋದನ್ನ ತಮ್ಮ ಮುಂದೆ ಹೇಳಬೇಕು ಅಂತ ಬಂದಿದ್ದೀವಿ. Thank you. ಹಾಕಿರೋದಂತೂ ನಿಜ, ಆದರೆ ಕೋರ್ಟ್ನಲ್ಲಿ ಸ್ಟೇ ಕೊಡ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಕೋರ್ಟ್ನಲ್ಲಿ ಸ್ಟೇ ಕೊಡದೇ ಇದ್ರೆ ಸರ್ವೆ ಮುಂದುವರಿಯುತ್ತೆ. ಸರ್ವೆ ಮುಂದುವರೆದ್ರೆ ನಾವು ಖಂಡಿತವಾಗ್ಲೂ ನಮ್ಮಲ್ಲಿ ಭಾಗವಹಿಸಕ್ಕೆ ಹೇಳ್ತೀವಿ. ಸರ್ವೆಯಲ್ಲಿ ಎಲ್ರಿಗೂ ಕೂಡ ಸರ್ವೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತೀವಿ. ನಾವು ಹೇಳೋದು ಇಷ್ಟೇ, ನಮಗೆ ಈ ಸರ್ವೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಜಾತಿ, ನಿಮ್ಮ ಧರ್ಮ ಅಂತ ಹೇಳಿದಾಗ ಹಿಂದೂ ಅಂತ ನಮೂದಿಸಿ, ಮತ್ತು ಜಾತಿ ಅಂತ ಬಂದಾಗ ನೀವು ಅದರಲ್ಲಿ ಬ್ರಾಹ್ಮಣ ಅಂತ ನಮೂದಿಸಿ, ಉಪಪಂಗಡಗಳನ್ನ ಯಾವುದೋ ನಮೂದಿಸಬೇಕಾಗಿಲ್ಲ ಅನ್ನುವಂಥ ಮಾಹಿತಿನ ನಾವೆಲ್ಲ ಕಡೆ ತಿಳಿಸ್ತಾ ಬಂದಿದ್ದೀವಿ ಸಾರ್ವಜನಿಕವಾಗಿ ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ. ಯಾಕೆ ಅಂದರೆ ನಮ್ಮ ಉಪಪಂಗಡಗಳಿಂದ ಡಿವೈಡ್ ಮಾಡಿಕೊಂಡು ಈ ಸಬ್ ಕ್ಯಾಸ್ಟ್ಗಳನ್ನೆಲ್ಲ ಮೇನ್ ಕ್ಯಾಸ್ಟ್ ಅಂತ ಮಾಡಿಬಿಟ್ಟಿರೋದ್ರಿಂದ ನಮ್ಮ ಜನಸಂಖ್ಯೆ ಕಮ್ಮಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಧರ್ಮ ಅಂದರೆ ಹಿಂದೂ, ಜಾತಿ ಅಂದರೆ ಬ್ರಾಹ್ಮಣ, ಇಷ್ಟನ್ನು ಮಾತ್ರ ತೋರಿಸಿ ಅಂತ ನಾವು ನಮ್ಮಲ್ಲಿ ಎಲ್ಲರಿಗೂ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತಲೂ ಹೇಳಿದ್ದೀವಿ. ಯಾರೂ ಕೂಡ ಇದರ ವಿರುದ್ಧ ನಾವೆಲ್ಲೂ ಕೂಡ ಇಲ್ಲ. ಆದರೆ ಇದರಲ್ಲಿರುವಂಥ ನ್ಯೂನತೆಗಳ ಬಗ್ಗೆ ಮಾತ್ರ ನಮ್ಮ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ಎಷ್ಟಿದ್ದಾರೆ ಸರ್ ರಾಜ್ಯಾದ್ಯಂತ ನಿಮ್ಮ ಸಮುದಾಯದವರು? ಎಷ್ಟು ಜನ ಇದ್ದಾರೆ, ಎಷ್ಟು ಲಕ್ಷ ಜನ ಇದ್ದಾರೆ? ಅಂದ್ರೆ ಈ ಹಿಂದೆ ಮಾಡಿದಂತ ಜನಗಣತಿ, ಜಾತಿ ಜನಗಣತಿಯಲ್ಲಿ ಕೆಲವೊಂದು ಸಮೀಕ್ಷೆಗಳ ಪ್ರಕಾರ ಕಡಿಮೆ ನಮೂದಾಗಿದೆ. ಸೊ ತಮ್ದೇನಾರು ಆ ಥರ ಆಗಿದೆ?
ನಮಗೆ ಈ ಹಿಂದೆ ಕಾಂತರಾಜ್ ಆಯೋಗದವರದ ವರದಿಯಲ್ಲಿ ತೋರಿಸಿರೋ ಪ್ರಕಾರ ಸುಮಾರು 15 ಲಕ್ಷ ಜನಸಂಖ್ಯೆ ತೋರಿಸಿದ್ದಾರೆ. ಆದರೆ ನಮ್ಮ ಜನ ಯಾರು ಅದನ್ನು ಒಪ್ತಿಲ್ಲ. ಯಾಕೆಂದ್ರೆ ಹಿಂದೆ ಸಾಕಷ್ಟು ಮನೆಗಳನ್ನ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಹೇಳ್ತಾ ಇದ್ದಾರೆ, ಎಷ್ಟೋ ಜನದ ಮನೆಗೆ ಮೀಟರ್ಗಳಿದ್ರು ಕೂಡ ಬಂದಿಲ್ಲ, ಸ್ಟಿಕ್ಕರ್ ಅಂಟಿಸಿಲ್ಲ ಅಂತ ಈಗಲೂ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜನಸಂಖ್ಯೆ ಇನ್ನೂ ಹೆಚ್ಚಿದೆ. ಆದರೆ ಕೆಲವರು 40 ಲಕ್ಷ ಹೇಳ್ತಾರೆ, ಕೆಲವರು 50 ಲಕ್ಷ ಹೇಳ್ತಾರೆ. ಸರಿಯಾದ ಸರ್ವೆ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ನಮ್ಮ 30 ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದೇ ಇರ್ತಾರೆ ಅನ್ನೋದೊಂದು ನಂಬಿಕೆ ಇದೆ.
ಅಧ್ಯಕ್ಷರೇ, ಈಗ ನಿಮ್ಮ ಆಕ್ಷೇಪ ಇರೋದು ಜಾತಿ ಗಣತಿಗ ಅಥವಾ ಸಾಮಾಜಿಕ ಶೈಕ್ಷಣಿಕ ಇದಕ್ಕ?
ಜಾತಿ ಗಣತಿಗೆ. ನಮ್ದೇನಂದ್ರೆ ಸಾಮಾಜಿಕ ಶೈಕ್ಷಣಿಕ ಮಾಡಿ ನೀವು ಮಾಡಿ, ನಮ್ಮ ಬ್ರಾಹ್ಮಣರಲ್ಲೂ ತುಂಬಾ ಕಡುಬಡವರಿದ್ದಾರೆ, ಅವ್ರಿಗೂ ಕೂಡ ನೀವು ಸೌಲಭ್ಯಗಳನ್ನ ಸರ್ಕಾರದಿಂದ ಒದಗಿಸ್ಕೊಡಿ, ನಾವು ಖಂಡಿತವಾಗ್ಲೂ ಇದರಲ್ಲಿ ಭಾಗವಹಿಸ್ತೀವಿ. ಜಾತಿ ಆಧಾರದ ಮೇಲೆ ಮಾಡಿ ನೀವು ಮಾಡೋದಾದ್ರೆ ಮತ್ತು ಬ್ರಾಹ್ಮಣರನ್ನ ಇದರಿಂದ ಹೊರಗಡೆ ಇರಬೇಕು ಅನ್ನೋ ತೀರ್ಮಾನ ಇದ್ರೆ ನಮ್ಮನ್ನೆಲ್ಲ ಈ ಸರ್ವೆನಲ್ಲಿ ಸೇರಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಪಾಯಿಂಟ್.
ಸರ್, ಈಗ ನಿನ್ನೆ ಮೊನ್ನೆ ಎಲ್ಲ ಒಂದಷ್ಟು ಜನಾಂಗದ ಮುಖಂಡರು ಸಭೆ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಕೆಲವೊಬ್ಬರು. ಏನು ಅಂದರೆ, ಉಪಜಾತಿಗಳನ್ನು ಯಾವುದೇ ಆಗಲಿ ಆ ಉಪಜಾತಿಗಳ ಎಲ್ಲ ಸಂಖ್ಯೆಗಳನ್ನ ಮೂಲ ಜಾತಿಗೆ ಸೇರಿಸಿ ಸರ್ವೆ ಮಾಡಿ ಅಂತ.
ಅದು ನಾವು ಹೇಳಿದ್ದೀವಿ, ನಮ್ಮಲ್ಲೂ ಅಬ್ಜೆಕ್ಷನ್ ಹೇಳಿದ್ದೀವಿ. ಯಾಕೆಂದ್ರೆ ಇದ್ರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ 1561 ಈ ಬುಕ್ಕಲ್ಲಿ ಇದೆ ನೋಡಿ, ಇದರಲ್ಲಿ 58ನೇ ಪೇಜಿಂದ ಶುರು ಆಗುತ್ತೆ.
ಹೌದು.
ಈ 58ನೇ ಪೇಜಿಂದ ಶುರು ಆಗುವಂಥದ್ದು ಏನಿದೆ, ಕೋಡ್ ಅಂದ್ರೆ ಇಲ್ಲಿ ಹೆಡ್ಡಿಂಗ್ ಕೊಡ್ತಾರೆ ನೋಡಿ.
ಕೋಡ್ ಕೊಟ್ಟಿದ್ದಾರೆ.
ಇಲ್ಲಿದೆ ನೋಡಿ, 57ನೇ ಪೇಜಲ್ಲಿ ಹೆಡ್ಡಿಂಗ್ ಇದೆ, ನೇಮ್ ಆಫ್ the caste ಅಂತ ಇದೆ. ಅಂದ್ರೆ ಎಲ್ಲವೂ 1561 ಕ್ಯಾಸ್ಟ್ಗಳೇ, ಅಂದ್ರೆ ಜಾತಿನೇ. ಇದರಲ್ಲಿ ಉಪಪಂಗಡನೇ ಇಲ್ಲ, ಸಬ್ ಕ್ಯಾಸ್ಟೇ ಇಲ್ಲ. ಹಾಗಾಗಿ ನಾವು ವಿರೋಧ ವ್ಯಕ್ತ. ಯಾರಿಗ್ ಗೊತ್ತು ಯಾವ್ದು ಮೈನ್ ಕ್ಯಾಸ್ಟ್, ಯಾವ್ದು ಸಬ್ ಕ್ಯಾಸ್ಟ್ ಅಂತ ಎಲ್ಲಿದೆ ಇದರಲ್ಲಿ ಪುಸ್ತಕದಲ್ಲಿ?
ಈ ಕೆಲವು ಜನಾಂಗದ ಮುಖಂಡರು ಏನ್ ಹೇಳ್ತಾ ಇದ್ದಾರೆ, ಬ್ಯಾಕ್ವರ್ಡ್ ಕಮಿಷನ್ಗೆ ಹೋಗಿ ಇವತ್ತು ರೆಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಅವ್ರ ಉಪಜಾತಿಗಳು ಯಾರೇ ಕೊಡ್ಲಿ, ಅದನ್ನೆಲ್ಲವನ್ನು ಕೂಡ ಅವರ ಮೂಲ ಜಾತಿಗೆ ಇದಕ್ಕೆ ಸಂಖ್ಯೆಗೆ ಸೇರಿಸಿ ಅಂತ.
ನಾವು ಆಗ್ಲೇ ಅದು ಆ ಬೇಸಿಸ್ ಮೇಲೆ ನಾವು ಅಬ್ಜೆಕ್ಷನ್ ಫೈಲ್ ಮಾಡಿದೀವಿ ಆಗ್ಲೇ. ಎಸ್,
ಅದಕ್ಕೆ ನಿಮ್ಮ ಸಹಮತ ಇದೆಯಲ್ವಾ?
ಹೌದು, ಎಲ್ಲರನ್ನೂ ಸೇರಿಸಿ ಬ್ರಾಹ್ಮಣರು, ನಮ್ಮ ಉಪಜಾತಿಗಳನ್ನೆಲ್ಲ ಸೇರಿಸಿ ಬ್ರಾಹ್ಮಣರು ಅಂತ ಇದು ಮಾಡೋದ್ರಲ್ಲಿ ನಮ್ದೇನು ವಿರೋಧ ಇಲ್ಲ.
ಅದಕ್ಕೆ ಮೊದಲು ಸ್ಪೆಸಿಫಿಕ್ ಆಗಬೇಕು. ಇಷ್ಟೆಲ್ಲ ಉಪಜಾತಿಗಳು ಬಂದ್ರೆ ಉಪಜಾತಿಗಳನ್ನ ಬ್ರಾಹ್ಮಣರಿಗೆ ಸೇರಿಸಬೇಕು ಅಂತ
ಆಗ್ಬೇಕು, ಸೇರ್ಬೇಕು ಅನ್ನೋದು. ಎಸ್, ಕರೆಕ್ಟ್.
ಸರ್, ಈಗ ಈ ಕ್ರೈಸ್ತ ಬ್ರಾಹ್ಮಣರಂತ ಸೇರಿಸಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದಕ್ಕೆ ನಿಮ್ಮ ಸಹಮತ.
ಅದೇ, ಅದು ಹೊಸ ಜಾತಿ ಸೃಷ್ಟಿ ಮಾಡಿರೋದು, ಅದು ನಾವು ಒಪ್ಪೋದಿಲ್ಲ ಅಂತ ಹೇಳ್ತಾ ಇದೀವಿ ಸರ್.
ಸೊ ಇವತ್ತು ಸಮೀಕ್ಷೆಯಲ್ಲಿ ಅದನ್ನು ಅವರು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಏನ್ ಮಾಡ್ತೀರಿ?
ಅಲ್ಲ, ಅದು ಕಂಟಿನ್ಯೂ ಮಾಡೋದು ತಪ್ಪಾಗುತ್ತೆ, ವಿರೋಧ ಆಗುತ್ತೆ.
ಹಿಂದೂ ಅಂತ ಸೇರಿಸಿ ಬ್ರಾಹ್ಮಣ ಕ್ರೈಸ್ತ ಅಂತ ಸೇರಿಸ್ತಾರೆ. ಅವಾಗ ಏನ್
ಅದು ಹೊಸ ಜಾತಿ ಸೃಷ್ಟಿ ಮಾಡ್ದಂಗೆ ಅದು. ಅದು ನಮ್ಮಲ್ಲಿ ಯಾರು ಒಪ್ತಾ ಇಲ್ಲ ಅದನ್ನ. ಖಂಡಿತವಾಗ್ಲೂ ನಾವು ನ್ಯಾಯಾಲಯದಲ್ಲಿ ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ.
ಸರ್, ಕಾನೂನು ಪ್ರಕಾರ ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆಯಾ?
ರಾಜ್ಯ ಸರ್ಕಾರಕ್ಕೂ ಇಲ್ಲ, ಬ್ಯಾಕ್ವರ್ಡ್ ಕಮಿಷನ್ ಅವ್ರಿಗೂ ಇಲ್ಲ.
ಅದಿಲ್ಲದೆ ಇದ್ದಾಗ ಕ್ವಶನಬಲ್ ಆಗೇ ಆಗುತ್ತೆ.
ಕ್ವಶನಬಲ್ ಖಂಡಿತವಾಗ್ಲೂ.